ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಹೊಸ ಪರಿಷ್ಕೃತ ಪಠ್ಯಪುಸ್ತಕದ ಅಭ್ಯಾಸ ಪ್ರಶ್ನೆಗಳನ್ನ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಿರ್ತಾನೆ. ಅಧ್ಯಾಯ ಏಳು ಆ, ರಾಜ್ಯ ಸರ್ಕಾರ ಅಂತೇಳಿ ನಿಮಗೆ ಪಾಠ ಇದೆ. ಈ ಅಭ್ಯಾಸ ಪಾಠದ ಎಲ್ಲ ಈ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಹಿಂದಿನ ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳು ಕೂಡ ಚಾನಲ್ನಲ್ಲಿ ಅಪ್ಲೋಡ್ ಆಗಿದ್ದಾವೆ. ಅದು ಪೂರ್ಣ ನೋಡ್ಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾವು ಬಿಡಿಸುವಂಥ ಎಲ್ಲ ಸೋಷಿಯಲ್ ಸೈನ್ಸು ಮತ್ತು ಗಣಿತ ನಿಮ್ಗೆ ನೇರವಾಗಿ ಏನಾಗ್ತಪ್ಪ ಅಂದ್ರೆ ಚಾನಲ್ನಲ್ಲಿ ಸೀರಿಯಲ್ ಆಗಿ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ರಾಜ್ಯ ಸರ್ಕಾರದ ಮೇಲೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾನೆ ಅಂತೇಳಿ ನೋಡ್ಕೊಂಡು ಬರೋಣ. ಭಾರತವು ಡ್ಯಾಶ್ ರಾಜ್ಯಗಳನ್ನ ಮತ್ತು ಡ್ಯಾಶ್ ಕೇಂದ್ರಾಡಳಿತ ಪ್ರದೇಶಗಳನ್ನ ಒಳಗೊಂಡಿದೆ ಅಂತ ಪ್ರಶ್ನೆ ಇದೆ. ಇಡೀ ನಮ್ಮ ಭಾರತ, ಅಖಂಡ ಭಾರತ ದೇಶದಲ್ಲಿ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳು ಕಂಡು ಬರ್ತವೆ, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಕಂಡು ಬರ್ತವೆ. ಹೀಗಾಗಿ ನೀವು ಆನ್ಸರ್ನ ಬರಿಬೇಕು, ಇಪ್ಪತ್ತೆಂಟು ಅಂತ ಬರಿಬೇಕು ಇಲ್ಲಿ, ಮತ್ತು ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನ ಒಳಗೊಂಡಿದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ ಸದಸ್ಯರನ್ನ ಎಷ್ಟು ಸದಸ್ಯರನ್ನ ಒಳಗೊಂಡಿದೆ? ಡ್ಯಾಶ್ ಸದಸ್ಯರನ್ನ ಅಂದ್ರ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತು ಅಂತ ಬರ್ತಪ್ಪ ಅಂದ್ರ ಎಪ್ಪತ್ತೈದು ಸದಸ್ಯರು. ಅದೇ ವಿಧಾನಸಭೆ ಬರ್ತಪ್ಪ ಅಂದ್ರ ಎರಡ್ನೂರ ಇಪ್ಪತ್ನಾಲ್ಕು ಪ್ಲಸ್ ಒಂದು ಅಂತ ಹೇಳಿ ಕರಿತೀವಿ. ಹಾ, ಎರಡ್ನೂರ ಇಪ್ಪತ್ನಾಲ್ಕು ಜನ ಜನರಿಂದ ಆಯ್ಕೆ ಆಗ್ತಾರೆ ಚುನಾವಣೆ ಮೂಲಕ, ಒಬ್ಬರನ್ನ ರಾಜ್ಯಪಾಲರು ನೇಮಕ ಮಾಡ್ತಾರೆ ಅಂತೇಳಿ ನಾವು ನೋಡ್ತಿದ್ದೇವೆ. ನೆಕ್ಸ್ಟ್ ಪ್ರಶ್ನೆ, ರಾಜ್ಯ ಮಂತ್ರಿ ಮಂಡಲವು ಡ್ಯಾಶ್ ಮತ್ತು ಡ್ಯಾಶ್ಗಳನ್ನು ಒಳಗೊಂಡಿದೆ, ನೈಜ ಕಾರ್ಯಾಂಗವಾಗಿದೆ ಅಂತ ಪ್ರಶ್ನೆ ಇದೆ. ಈ ನಮ್ಮ ರಾಜ್ಯ ಮಂತ್ರಿ ಮಂಡಲವು ಯಾರನ್ನ ಒಳಗೊಂಡಿದೆ ಅಂತ ಕ್ವಶನ್ಸ್ನ ಕೇಳಿದಾಗ ಒಬ್ಬರು ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲವನ್ನ ಏನಾಗಿದೆಪ್ಪ ಅಂದ್ರ ಒಳಗೊಂಡಂತ ನೈಜ ಕಾರ್ಯಾಂಗವಾಗಿದೆ. ಪ್ರಶ್ನೆ, ರಾಜ್ಯಪಾಲರನ್ನ ಡ್ಯಾಶ್ ಅವರು ನೇಮಿಸುತ್ತಾರೆ ಅಂತ ಪ್ರಶ್ನೆ ಇದೆ. ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ಏನ್ ಮಾಡ್ತಾರಪ್ಪ ಅಂದ್ರ ನೇಮಿಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಲಾಂಗ್ ಕ್ವಶನ್ಸ್ಗಳು, ರಾಜ್ಯ ವಿಧಾನಸಭೆಯ ರಚನೆಯನ್ನ ಏನ್ ಮಾಡ್ರಪ್ಪ ಅಂದ್ರೆ ತಿಳಿಸಿ ಅಂತ ಪ್ರಶ್ನೆ ಇದೆ. ಇಲ್ಲಿ ವಿಧಾನಸಭೆಯ ಸದಸ್ಯರ ಸಂಖ್ಯೆಯು ಆಯಾ ರಾಜ್ಯದ ಜನಸಂಖ್ಯೆಯ ಮೇಲೆ ಆಧರಿಸಿರ್ತದೆ. ಇವರ ಸಂಖ್ಯೆ ಐನೂರಕ್ಕಿಂತ ಹೆಚ್ಚಾಗಬಾರದು ಮತ್ತು ಅರವತ್ತಕ್ಕಿಂತ ಏನಾಗಿರ್ಬಾರ್ದಪ್ಪ ಅಂದ್ರೆ ಕಡಿಮೆ ಆಗಿರಬಾರ್ದು. ಕರ್ನಾಟಕದ ವಿಧಾನಸಭೆಯು ಎರಡ್ನೂರ ಇಪ್ಪತ್ತೈದು ಸದಸ್ಯರ ಒಳಗೊಂಡಿದೆ. ಅದರಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಜನರು ಚುನಾವಣೆ ಮೂಲಕ ಏನ್ ಮಾಡ್ತಾರಪ್ಪ ಅಂದ್ರೆ ಚುನಾಯಿಸುತ್ತಾರೆ. ಎರಡ್ನೂರ ಇಪ್ಪತ್ನಾಲ್ಕು ಜನರನ್ನ ಆ, ಚುನಾವಣಾ ಮೂಲಕ ಚುನಾಯಿಸುತ್ತಾರೆ. ಒಬ್ಬರನ್ನ ರಾಜ್ಯಪಾಲರು ಏನ್ ಮಾಡ್ತಾರಪ್ಪ ಅಂದ್ರ ನೇಮಕ ಮಾಡ್ತಾರೆ ಅಂತೇಳಿ ನೀವು ಬರೀಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ, ರಾಜ್ಯ ವಿಧಾನ ಪರಿಷತ್ತಿನ ಸದಸ್ಯರು ಯಾವ ಯಾವ ಕ್ಷೇತ್ರಗಳನ್ನ ಪ್ರತಿನಿಧಿಸುತ್ತಾರೆ ಅಂತ ಪ್ರಶ್ನೆ ಇದೆ.
ಇಲ್ಲಿ ನೋಡ್ರಿ, ರಾ ವಿಧಾನ ಪರಿಷತ್ತಿನ ಸದಸ್ಯರು ಐದು ಕ್ಷೇತ್ರಗಳಿಂದ ಏನ್ ಮಾಡ್ತಾರಪ್ಪ ಅಂದ್ರ ಪ್ರತಿಪಾದಿಸುತ್ತಾರೆ, ಪ್ರತಿನಿಧಿಸುತ್ತಾರೆ ಅಥವಾ ಆ ಐದು ಕ್ಷೇತ್ರಗಳಿಂದ ಆಯ್ಕೆಯಾಗಿ ಬರ್ತಾರೆ ಅಂತ ತಿಳ್ಕೊಬಹುದು. ಒಂದು ವಿಧಾನಸಭಾ ಸದಸ್ಯರಿಂದ, ನೆಕ್ಸ್ಟ್ ಸ್ಥಳೀಯ ಸಂಸ್ಥೆ ಸದಸ್ಯರಿಂದ, ಶಿಕ್ಷಕರ ಕ್ಷೇತ್ರ ಸದಸ್ಯರಿಂದ, ಪದವೀಧರ ಸದಸ್ಯರಿಂದ, ಇನ್ನ ಅದನ್ನು ಬಿಟ್ರೆ ಕಲೆ, ಸಾಹಿತ್ಯ, ಶಿಕ್ಷಣ, ಸಮಾಜ ಸೇವೆ, ವಿಜ್ಞಾನ ಮುಂತಾದ ಕ್ಷೇತ್ರಗಳ ಸಾಧಕರನ್ನ ರಾಜ್ಯಪಾಲರು ಏನ್ ಮಾಡ್ತಾರಪ್ಪ ಅಂದ್ರ ಅವರ ಆ ಸೇವೆಗಳ ಅನುಸಾರವಾಗಿ ಏನ್ ಮಾಡ್ತಾರಪ್ಪ ಅಂದ್ರ ಆ ನಾಮಕರಣವನ್ನ ರಾಜ್ಯಪಾಲರು ಮಾಡ್ತಾರೆ. ನೆಕ್ಸ್ಟ್ ಪ್ರಶ್ನೆ, ರಾಜ್ಯಪಾಲರ ಅರ್ಹತೆ ಮತ್ತು ಅಧಿಕಾರಾವಧಿಯನ್ನ ವಿವರಿಸಿ ಅಂತ ಪ್ರಶ್ನೆ ಇದೆ. ಭಾರತದ ಪ್ರಜೆಯಾಗಿರಬೇಕು, ಕನಿಷ್ಠ ಅವರಿಗೆ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು, ಸರ್ಕಾರದ ಹುದ್ದೆಯಲ್ಲಿ ಇರಬಾರದು, ಮಾನಸಿಕ ಸ್ಥಿತಿ ಕಳೆದುಕೊಂಡಿರಬಾರದು, ನ್ಯಾಯಾಂಗದಿಂದ ಶಿಕ್ಷೆಗೆ ಪಡೆದಿರಬಾರದು, ಕೇಂದ್ರ ಮತ್ತು ರಾಜ್ಯ ಶಾಸಕಾಂಗದ ಸದಸ್ಯರನ್ನಾಗಿರಬಾರದು. ನೆಕ್ಸ್ಟ್, ರಾಜ್ಯಪಾಲರ ಅಧಿಕಾರಾವಧಿ ಐದು ವರ್ಷಗಳು, ಆದರೆ ಅದು ಮುಂದಿನ ರಾಜ್ಯಪಾಲರು ಆಯ್ಕೆ ಆಗುವವರೆಗೂ ಏನು ಮಾಡ್ಬೋದಪ್ಪ ಅಂದ್ರೆ ಅಧಿಕಾರದಲ್ಲಿ ಮುಂದುವರಿಬಹುದು. ಇದನ್ನ ನೀವು ಬರ್ಕೋರಿ. ಕೆಳಗಡೆ ಒಂದಿಷ್ಟು ಸ್ಲೈಡ್ಗಳು ಇಲ್ಲಿ ನಿಮ್ಗೆ ಕಾಣಿಸದೇ ಇರ್ಬೋದು. ಇನ್ನು ಕೊನೆಯ ಪ್ರಶ್ನೆ, ಮುಖ್ಯಮಂತ್ರಿ ಮತ್ತು ಅವರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಮುಖ್ಯಮಂತ್ರಿಗಳ ಅಂದ ತಕ್ಷಣನೇ ಮುಖ್ಯಮಂತ್ರಿ ಅವರು ಅಧಿಕಾರ ಮತ್ತು ಕಾರ್ಯಗಳು, ಮಂತ್ರಿಮಂಡಲದ ರಚನೆಗೆ ರಾಜ್ಯಪಾಲರಿಗೆ ಶಿಫಾರಸು ಮಾಡುತ್ತಾರೆ, ಸಚಿವರುಗಳಿಗೆ ಖಾತೆಗಳನ್ನು ಹಂಚುವಂತೆ ಮತ್ತು ಬದಲಾಯಿಸುವಂತೆ ರಾಜ್ಯಪಾಲರಿಗೆ ಅವರು ಶಿಫಾರಸು ಮಾಡ್ತಾರೆ. ಸರ್ಕಾರಕ್ಕೆ ಸರ್ಕಾರಕ್ಕೆ ನಿಷ್ಠರಾಗಿರದ ಮಂತ್ರಿಗಳನ್ನು ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಶಿಫಾರಸು ಮಾಡುವುದು ಮಾಡಬಹುದು ಅಂತ ಕೂಡ ಆಗ್ತದೆ ಇದು. ಸರ್ಕಾರದ ಮುಖ್ಯಸ್ಥರಾಗಿದ್ದು ನೀತಿ ನಿರೂಪಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ನೆಕ್ಸ್ಟ್, ಸಚಿವ ಸಂಪುಟದ ಅಧ್ಯಕ್ಷತೆ ವಹಿಸುವ ಮತ್ತು ಸಭೆ ಕರೆಯುವ, ಆ ಸಭೆಯನ್ನು ಮುಂದೂಡುವ ಅಧಿಕಾರ ಇವರು ಹೊಂದಿರ್ತಾರೆ. ವಿವಿಧ ಇಲಾಖೆಗಳ ಕಾರ್ಯದಕ್ಷತೆಯನ್ನು ಪರಿಶೀಲಿಸಿ ಅವುಗಳ ನಡುವೆ ಸಮನ್ವಯ ಮೂಡಿಸುವ ಕಾರ್ಯ ನಿರ್ವಹಿಸುತ್ತಾರೆ. ಅವಧಿಗೆ ಮುಂಚೆ ವಿಧಾನಸಭೆಯನ್ನು ವಿಸರ್ಜಿಸುವಂತೆ ರಾಜ್ಯಪಾಲರಿಗೆ ಇವರು ಮನವಿಯನ್ನು ಸಲ್ಲಿಸಬಹುದು ಅಥವಾ ಶಿಫಾರಸನ್ನ ಮಾಡಬಹುದು. ಇವೆಲ್ಲ ಯಾರ ಕೆಲಸಪ್ಪ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳ ಕೆಲಸ. ಈ ಥರ ಅಭ್ಯಾಸ ಪ್ರಶ್ನೆಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ನಿಮ್ಗೆ ಪರೀಕ್ಷೆ ಒಳಗಡೆ ಈ ಹೇಳ್ತಿರ್ತಿರ್ತಾನೆ, ಇವು ಅಭ್ಯಾಸ ಪ್ರಶ್ನೆ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಈ ಥರ ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಬರೇ ಸಮಾಜ ವಿಜ್ಞಾನ ಪಾಠಗಳಷ್ಟೇ ಅಲ್ಲ, ಜೊತೆಗೆ ನಿಮ್ಗೆ ಗಣಿತ ಪಾಠಗಳು ಕೂಡ ಏನಾಗ್ತವಪ್ಪ ಅಂದ್ರೆ ಎಲ್ಲ ಭಾಗ ಒಂದು ಭಾಗ ಟೂನು ಕೂಡ ಸಿಗ್ತಿರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.